ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ವಿಕಾಸಸೌಧದಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಪೌತಿ ಖಾತೆ ಬಗ್ಗೆ ವಿಸ್ತೃತವಾಗಿ ಚರ್ಚೆ ನಡೆಸಲಾಗಿದೆ. ಭೂ ದಾಖಲೆಗಳು ಅಪ್ಡೇಟ್ ಆಗಬೇಕು, ಮೃತರ ಹೆಸರಲ್ಲಿ ದಾಖಲೆ ಇರಕೂಡದೆಂದು ಕೇಂದ್ರ ಸರ್ಕಾರದ ಸೂಚನೆ ಇದೆ. ರೈತರಿಗೆ ಪಿಎಂ ಕಿಸಾನ್ ಪರಿಹಾರ ಹಣ ನಿಂತರೆ ಅನ್ಯಾಯವಾಗುತ್ತೆ. ಹೀಗಾಗಿ ಪೌತಿ ಖಾತೆ ಅಭಿಯಾನ ಅನಿವಾರ್ಯ. ಪೌತಿ ಖಾತೆ ಇಲ್ಲದೆ ಪೋಡಿ ಮುಕ್ತ ಗ್ರಾಮವೂ ಅಸಾಧ್ಯ. ಹೀಗಾಗಿ ಪೌತಿ ಖಾತೆ ಅಭಿಯಾನಕ್ಕೆ ಹೆಚ್ಚು ಒತ್ತು ನೀಡಿ ಎಂದು ಜಿಲ್ಲಾಧಿಕಾರಿಗಳಿಗೆ ಸಭೆಯಲ್ಲಿ ಸಚಿವ ಕೃಷ್ಣ ಬೈರೇಗೌಡರು ಸೂಚನೆ ಕೊಟ್ಟಿದ್ದಾರೆ.
ಆಗಿ ನಾವು ಅಲೋ ಮಾಡಿದ್ದೇವೆ. ಯಾಕೆಂದ್ರೆ ಸಿಚುವೇಶನ್ ಆ ರೀತಿ ಇತ್ತು ಅಂತೇಳಿ ಅಲೋ ಮಾಡಿದ್ದೇವೆ. ಈಗ ನಾಳೆ ಇದೆಲ್ಲ ಟೈಟ್ ಆದ್ರೆ ನಾಳೆ ರೈತರಿಗೆ ಅನ್ಯಾಯ ಆಗುತ್ತೆ. ಸೊ ಆ ಕಾರಣಕ್ಕೆ PM Kisan ನಿಂತೋಗ್ಬಾರ್ದು, ಪರಿಹಾರನು ನಿಲ್ಬಾರ್ದು ಅಂತ ಹೇಳಿದ್ರೆ ರೆಕಾರ್ಡ್ಸ್ ಅಪ್ಡೇಷನ್ ಮಾಡಬೇಕಾಗುತ್ತೆ ನಾವು ಒಂದ್ ಕಡೆ. ಎರಡನೇದು, ಈಗ ನಾವು ಪೋಡಿ ಮುಕ್ತ ಗ್ರಾಮ ಸರಿಯಾಗಿ ಮಾಡಬೇಕಾದ್ರೆ, ಸಮರ್ಪಕವಾಗಿ ಮಾಡಬೇಕಾದ್ರೆ ಪೌತಿ ಖಾತೆಗಳನ್ನ ಮಾಡದೆ ಹಾಗೆ ಮಾಡಿದ್ರೆ ಏನ್ ಪ್ರೋಗ್ರೆಸ್ ಆಗುತ್ತೆ ನೀವೇ ಹೇಳಿ. ಸುಮ್ಮನೆ ಇದು ಹಿಂದೆನೂ ಕೂಡ ನಾವು ಹಾಗೆ ಮಾಡಿದ್ದೇವೆ. ಈಗ ನಮ್ಗೆ ಪಕ್ಕಾ ಲೆಕ್ಕನೇ ಸಿಗೋದಿಲ್ಲ, ಟಾರ್ಗೆಟ್ ಏನು ಅಂತ ಗೊತ್ತಿಲ್ಲ. ಸುಮ್ಮನೆ ಏನು ನಮ್ಗೆ ಈಗ ಅವರು ಗ್ರೌಂಡ್ ಅಲ್ಲಿ ಏನ್ ಮಾಡಿದ್ದಾರೆ ಅಷ್ಟೇ ಟಾರ್ಗೆಟ್ ಅಂತ ನಾವು ತಿಳ್ಕೊಳ್ಬೇಕು. ಯಾಕಂದ್ರೆ ಎಂಡ್ ಟಾರ್ಗೆಟ್ ಅನ್ನ ಡಿಫೈನೇ ಮಾಡಿಲ್ಲ. ನೀವು ಜಾಯಿಂಟ್ ಓನರ್ಶಿಪ್ ಅಲ್ಲಿ ಇಟ್ಟಿದ್ದೀವಿ. ಈಗ ಜಾಯಿಂಟ್ ಓನರ್ ಹೋಗಿ ಆಲ್ಮೋಸ್ಟ್ because ಒಂದ್ ಜನರೇಷನ್ ಆದ್ಮೇಲೆ ಜಾಯಿಂಟ್ ಓನರ್ಶಿಪ್ ಹೋಗಿ ಮಲ್ಟಿಪಲ್ ಓನರ್ಸ್, ಅವರೇ ಫ್ಯಾಮಿಲಿನವರೇ ಮಲ್ಟಿಪಲ್ ಓನರ್ಸ್ ಆಗುವಂತದ್ದು ಇದ್ರೂ ಕೂಡ ಯಾರ್ದೋ ಪೂರ್ವಜರ ಹೆಸರಿನಲ್ಲಿ ಇಟ್ಟುಬಿಟ್ಟು ನಾವು ರೆಕಾರ್ಡ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದೇವೆ. ಸೊ ಅದನ್ನ ನಾವು ಪೌತಿ ಮಾಡಿ ಅವ್ರಿಗೆ ಅಟ್ಲೀಸ್ಟ್ ಅದನ್ನ ನಾವು ಜಾಯಿಂಟ್ ಓನರ್ಶಿಪ್ನಾದ್ರೂ ರಿಫ್ಲೆಕ್ಟ್ ಮಾಡಬೇಕು. ಅದರಲ್ಲಿ ಎಲ್ಲಾನು ನಾವು ನಾಳೆ ಪೋಡಿ ಮಾಡಕ್ ಆಗೋದಿಲ್ಲ. Because okay, first target ಅವರು ಲೀಗಲ್ ಹೇರ್ಸ್ ಅನ್ನ ರೆಕಾರ್ಡ್ಗೆ ತರಬೇಕು. That is our first target. ಅವ್ರಿಗೆ ಹಿಸ್ಸಾ ಕೂರ್ಸಕ್ಕಾಗುತ್ತಾ, ಅದು ಸೆಕೆಂಡ್ ಟಾರ್ಗೆಟ್. ಎಲ್ಲರಿಗೂ ಹಿಸ್ಸಾ ಕೂರ್ಸಕ್ ಆಗೋದಿಲ್ಲ. I am okay with that, but at least legal owners ಯಾರು ಅನ್ನೋದು ರೆಕಾರ್ಡ್ಗೆ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಈಗ ಇಷ್ಟು ಜನ ಓನರ್ಸ್, ನಾವು ಸ್ಮಾಲ್ ಅಂಡ್ ಮಾರ್ಜಿನಲ್ಸ್, ನಮ್ಗೆ small and marginal farmers correct ಲೆಕ್ಕ ಸಿಗ್ಬೇಕಾದ್ರೆ ಅವ್ರದ್ದು ಎಲ್ಲ ತಂದೆ ಹೆಸರಿನಲ್ಲಿದ್ರೆ 5 ಎಕರೆ ಕಾಣುತ್ತೆ, ಮೂವರು ಮಕ್ಕಳ ಹೆಸರಿಗೆ ಬಂದ್ರೆ ಅವಾಗ ಆಕ್ಚುಲಿ ಆವರೇಜ್ ಮಾಡಿದಾಗ ನಮ್ದು ರಿಯಲ್ ಲ್ಯಾಂಡ್ ಹೋಲ್ಡಿಂಗ್ ಸ್ಟ್ಯಾಟಸ್ ಗೊತ್ತಾಗುತ್ತೆ. ಸೊ ಇವೆಲ್ಲ ಆಗ್ಬೇಕು. ಅದರಲ್ಲಿ ಸ್ವಲ್ಪ ಭಾಗ ನಾವು ನಾಳೆ ಪೋಡಿ ಮಾಡ್ಲಿಕ್ಕೂ ಕೂಡ ಆಗುತ್ತೆ. ಯಾಕಂದ್ರೆ ಯಾರು ಒಪ್ಕೊಂಡು ಹಿಸ್ಸಾಗೆ ಒಪ್ಕೊಳ್ತಾರೆ ಅವ್ರನ್ನ ನಾವು ಪೋಡಿ ಮಾಡಬಹುದು. ಅವ್ರದ್ದು ಮಾಡದೆ ನಾವು ಪೋಡಿ ಮಾಡಿದ್ರೆ.